ನನ್ನೇ ಬಿಟ್ಬಿಟ್ಟು ಹೋಗ್ತಾ ಇದೆಯಾ?
ನೀವು ಹಿಂದೆ ಬರಲೇಬೇಕಲ್ಲ. ಆ್ಯಕ್ಚುಲಿ ನಾವು ಇವತ್ತು ಕೆಂಗೇರಿ ಬ್ರಾಂಚು ಮಣಪ್ಪುರಂ ರಿತಿ ಜ್ಯುವೆಲ್ರಿಲಿ ನಾನು ಜ್ಯುವೆಲ್ರಿ ಶಾಪ್ ಮಾಡೋಣ ಅಂತ ಬಂದಿದ್ದೀನಿ. ಅದು ಕರ್ಕೊಂಡು ಬಂದಿರೋದು ಇವರು.
ನಾನು ಹೇಳೋಣ ಅಂದ್ಕೊಂಡೆ ನೀನು ಬಂದ ಅಂತ.
ಆ್ಯಕ್ಚುಲಿ ನಂಗೆ ಇದು ಸಡನ್ ಸರ್ಪ್ರೈಸ್ ಅಂತ ಹೇಳಿದ್ದೀನಿ. ಬನ್ನಿ ನೋಡೋಣ.
ಓಕೆ, ಎಷ್ಟೊಂದು ಕಲೆಕ್ಷನ್ ಐತಲ್ಲ ಇಲ್ಲಿ ನೋಡಿಲ್ಲಿ. ಹರ್ಷಿ, ನಂಗೊಂದು ಕೊಡಿಸೋದು ದೊಡ್ಡದು ಮೇಲಿರೋದು.
ನೆಕ್ಸ್ಟ್ ನೆಕ್ಸ್ಟ್ ಅದೇ ಹೋಗುವ.
ಹ್ಞೂ,
ಹಾಯ್ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಆ್ಯಕ್ಚುಲಿ ನಾನು ನಮ್ಮ ಅಮ್ಮನ ಮನೇಲಿದ್ದೆ. ಸಡನ್ನಾಗಿ ಬಂದರು. ನಾಳೆ ಬರೋದಿತ್ತು ನನಗೆ. ಬಾ ನಿನಗೇನೋ ಸರ್ಪ್ರೈಸ್ ಅಂತ ಕರ್ಕೊಂಡು ಬಂದರು. ನೋಡಿದ್ರೆ ಜ್ಯುವೆಲ್ರಿ ಶಾಪ್ ಕರ್ಕೊಂಡು ಬಂದಿದ್ದಾರೆ. ನಾನು ಯಾವತ್ತೋ ಒಂದು ಇಷ್ಟಪಟ್ಟಿದ್ದೆ, ಅದು ಇವಾಗ ಬೇಡ ಅಂತ ಹೋಗಿದ್ದೆ. ಬಟ್ ಅದೇ ಕೊಡಿಸ್ತೀನಿ ಅಂತ ಇವತ್ತು ಕರ್ಕೊಂಡು ಬಂದಿದ್ದಾರೆ. ನೋಡೋಣ, ಬೇರೆ ಇಷ್ಟ ಆದರೆ ಬೇರೆ ತೊಗೊತೀನಿ. ಇವಾಗ ನನ್ನ ನೆನಪಿದೆ, ಇಲ್ಲಿದೆ ಅದು.
ಯಾವ್ದು ನೆನಪೈತಾ ನಿನಗೆ? ಯಾವುದು
ಬಟ್ ಅದೇ ಬೇರೆನೂ ನೋಡ್ತಾ ಇದ್ದೀನಿ, ಅದೇ ಥರ ಇರೋದು. ಹಾಗೆ ಡಿಸೈನ್ಸ್ ಹಾಗೆ ತೋರಿಸ್ತೀನಿ ನೋಡಿ.
ಯಾವುದು ನೆನಪೈತಾ ನಿನಗೆ?
ಆ್ಯಕ್ಚುಲಿ ನಾನು ನೋಡಿದ್ದು
ಹ್ಞೂ,
ಇನ್ನೂ ಬೇರೆ ಥರ ಬಂದಿದೆ, ನೋಡ್ತೀನಿ, ಹಾಕಿ ನೋಡಿ ಸೆಲೆಕ್ಟ್ ಮಾಡ್ತೀನಿ.
ಶಾಪಿಂಗ್ ಬೇಗ ಮುಗಿಬೇಕು ಅಂತಂದರೆ ಯಾವ್ದು ನೋಡಿದ್ರು ಅದನ್ನು ತಗೊಂಡ್ರೆ ಬೇಗ ಮುಗ್ದೋಯ್ತದೆ.
ಜ್ಯುವೆಲ್ರಿ ಅಲ್ವಾ ಈ ಕಾಸ್ಟ್ಲಿ ಇದು, ಸ್ವಲ್ಪ ನೋಡಿ ತಗೋಬೇಕು.
ಹ್ಞೂ
ಪ್ರತಿ ಸಲ ತೊಗೊಳಕ್ಕಾಗತ್ತಾ?
ಹ್ಞೂ ಸರ್, ದೊಡ್ಡದಿಟ್ಬಿಟ್ರಿ.
ಏನೇ ಆಗಲಿ ನಾನು ಚೂಸ್ ಮಾಡಿರೋದೇ ಚೆನ್ನಾಗಿರೋದು. ಬಟ್ ಬೇರೆನೂ ಹಾಕಿ ನೋಡ್ತೀನಿ, ಓಕೆನಾ? ಇದು ಹೊಸದು, ನಾನು ನಾನು ಬಂದಾಗ ಇದಿರಲಿಲ್ಲ. ಸರಿ,
ಇದು ಚೆನ್ನಾಗಿದೆ.
ಆ್ಯಕ್ಚುಲಿ ನನ್ನ ಹತ್ರ ಇದಿದೆ, ಈ ಥರ ಇದೆ ಒಂದಿದೆ.
ಸುಮಾರಾಗಿದೆ ಅಂತ ಹೇಳೋಕ್ಕಾಗುತ್ತಾ? ಚೆನ್ನಾಗಿರೋದಕ್ಕೆ ತಾನೇ ನೀನು ಹುಡ್ಕೊಂಬಂದಿದ್ಯಾ?
ಇದು ನನ್ನ ಹತ್ರ ಇರೋ ಥರನೇ ಡಿಸೈನ್ ಅನಿಸುತ್ತೆ ಇದು.
ಹಾಂ,
ಬಟ್ ಒಂದು ಚೆನ್ನಾಗಿ ಕಾಣಿಸುತ್ತಲ್ಲ.
ಚೆನ್ನಾಗಿದೆ ನಿಮಗೆ temple.
ಮಾಡ್ದಾ?
ನಾನು ಸೆಲೆಕ್ಟ್ ಮಾಡಿದ್ನಲ್ಲ, ನೋಡ್ಕೊಂಡಿದ್ನಲ್ಲ, ಅದನ್ನೇ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ,
ನೋಡೋಣ ಹೆಂಗೆ ಕಾಣಿಸುತ್ತೆ. ಕಾಣಿಸಲ್ಲ
ಚೆನ್ನಾಗೇನೋ ಇದೆ.
ಇಲ್ಲಿ ದೊಡ್ಡದ ಹತ್ರ ಬನ್ನಿ.
ಇದರಲ್ಲಿ ಸ್ವಲ್ಪ ಮಣಿ ಎಲ್ಲ ಇದೆ. ಅದರಲ್ಲಿ ಸ್ವಲ್ಪ ಅದರಲ್ಲಿ gold gold ಇದ್ದಿತ್ತು.
ಕಲೆಕ್ಷನ್ಸ್ ಜಾಸ್ತಿ ಇದೆ ಅಲ್ವಾ?
ಆದರೆ ಇದರಲ್ಲಿ ಮಣಿ ಪರ್ಲ್ ಇದೆ ಇದರಲ್ಲಿ.
ಸೇಮ್.
ಗ್ರೀನ್ ಗ್ರೀನ್ ಬೇಡ ಸರ್. ಸರ್ ಅದು ಗ್ರೀನ್ ಕಲರ್ ಕೊಡಿ. ಅದು ಗ್ರೀನ್ ಇದೆಯಾ ಬೀಡ್ಸ್ ಇರೋ ಅದು ಕೆಳಗಡೆ ದೊಡ್ಡದು.
ಇಲ್ಲಿಂದ ಫ್ರೇಮ್ ಚೆನ್ನಾಗೈತೆ. ಯಾಕೆ ಹೇಳು? ಕುತ್ಕೊಂಡಿದ್ದೀನಲ್ಲ ನಾನು ಅದಕ್ಕೆ.
ನೋಡೋಣ, ಒಂದು ದೊಡ್ಡ ಟ್ರೈ ಮಾಡ್ತೀನಿ. ಚೆನ್ನಾಗಿದೆಯಾ ಈ ಥರ?
ಚೆನ್ನಾಗೈತೆ.
ಸ್ಯಾರಿ ಹಾಕೊಂಡಾಗ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಇದು. ಓಕೆನಾ ರೀ?
ಹ್ಞೂ
ಏನೇ ನೀವೇ ತಾನೇ ಚೂಸ್ ಮಾಡೋದು. ನನ್ನ ಸೆಲೆಕ್ಷನ್ ನಂದು, ಫೈನಲ್ ಪಿಕ್ ನಿಮ್ಮದು. ಯಾಕೋ ನಾನು ಇಷ್ಟಪಟ್ಟಿದ್ದೆ ಇಷ್ಟ ಆಗ್ತಿದೆ ಕಣ್ರಿ.
ಯಾವುದಿದಾ?
ಹ್ಞೂ
ಚೆನ್ನಾಗೈತೆ ಸಿಂಪಲಾಗಿ.
ಇದು ಗಂಟ ಬೇರುಂಡನ ಕಳ್ಚನ
ಯಾವುದು?
ಗಂಡು ಬೇರುಂಡ ಇರಬೇಕು.
ಎರಡು ಇದೆ, ಕಳಸನೂ ಐತೆ, ಗಂಡ ಬೇಡ.
ಎರಡು ಇದೆ.
ಎರಡು ಇದೆ, ತಗೊಂಡು.
ಚೆನ್ನಾಗಲ್ಲ ಇದು?
ಓಕೆ, ಶಾಪಿಂಗ್ ಮುಗೀತಾ? ಇದೇ ಫೈನಲ್ಲಾ?
ನೀವು ಹೇಳ್ದ ಹಾಗೆ ಗೊತ್ತಲ್ಲ ಇದು.
ಕಾಫಿ ಕೊಟ್ಟವರಲ್ಲ, ಚೇರ್ಸ್ ಮಾಡು.
ನೈಸಾ ಫೈನಲಿನಾ?
ಸೂಪರ್.
ಓಕೆ,
ಇದ್ಯಾವ್ದು ಹರ್ಷಿ, ಬೇರೆ ಹಾಕೋಬಿಟ್ಟಿದ್ಯಾ?
ಇವಾಗ ಇಲ್ಲಿ ಕಾಣಿಸ್ತು, ಸುಮ್ಮನೆ ಹಾಕೊಂಡು ನೋಡ್ತಾ ಇದ್ದೀನಿ.
ಏ, ಇದು ಚೆನ್ನಾಗೈತೆ.
ಇವಾಗ ಮೈಂಡ್ ಡೈವರ್ಟ್ ಆಗ್ತದೆ ಸ್ವಲ್ಪ, ಕ್ವೈಟ್ ಕನ್ಫ್ಯೂಸಿಂಗ್ ಇವಾಗ. ಇರಿ ಹಾಗೆ ಇದು ಇಟ್ಕೊತೀನಿ ಈಗ. ಓಕೆನಾ? ಇಲ್ಲಿ ಇಟ್ಕೊಂಡು ನೋಡ್ತೀನಿ, ಇಲ್ಲ ಇಲ್ಲಿ ಇಟ್ಕೊತೀನಿ. Which is looking good.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ. ಎರಡು ವೆಲ್ಡಿಂಗ್ ಮಾಡಿಬಿಡಿ ಸರ್.
ಹಂಗಾದ್ರೆ ಬೇರೆ ತಗೊಂಡಿದ್ದೆ, ಎರಡು ಇಲ್ಲ.
ಇರಿ,
ಯಾವ್ದು ತಗೋತೀಯ ಹರ್ಷಿ?
ಥಿಂಕ್ ಮಾಡ್ತಾ ಇದ್ದೀನಿ.
ಹ್ಞೂ
ವಿಡಿಯೋ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ್ದು ಚೂಸ್ ಮಾಡಿದ್ದೀನಿ ಅಂತ.
ಓ ಓಕೆ,
ಯಾಕಂದರೆ ನಿಮ್ಮ ಡಿಸಿಷನ್ ಕೇಳಬೇಕಲ್ಲ ನಾನು, ಅದಕ್ಕೆ ನನಗೇನೋ ಇದು ಇಷ್ಟ ಆಗ್ತಾಯಿದೆ ಅದಕ್ಕಿಂತ. ಸಿ ನೀವು ಯಾವ್ದು ಚೂಸ್ ಮಾಡ್ತೀರಾ ಫೈನಲಿ?
ಎರಡು ಲೆಕ್ಕ ಹಾಕೋಣ.
ಅದೇ ಸರ್, ವೆಲ್ಡಿಂಗ್ ಮಾಡಿಬಿಡೋಣ ಅಂದ್ರಲ್ಲ, ವೆಲ್ಡಿಂಗ್ ಮಾಡಿಬಿಡೋಣ.
ಯಾವ್ದು ನಿಮ್ಮ ಅಮ್ಮನ ಜೊತೆ ಅಷ್ಟೇ ಮಾಡಿ.
ಯೂಶ್ವಲಿ ನಾನು ಬ್ಯಾ ಬ್ಯಾಕ್ ಚೈನ್ ತೊಗೊಳ್ಳಲ್ಲ, ಇದೇ ತೊಗೊಳ್ಳೋದು, ಟ್ಯಾಗೇ ತೊಗೊಳ್ಳೋದು. ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಬೇಡ ಅಂತ ಅಷ್ಟೇ.
ಫೈನಲಿ ಇದೇ ಚೂಸ್ ಮಾಡ್ದಾ?
ಅದು ಇನ್ನೂರು ರೂಪಾಯಿ ಜಾಸ್ತಿ ಇತ್ತಲ್ಲ.
First is the best. ಅದಕ್ಕೆ ನೈಸಾ? ಫೈನಲಿ ಪ್ಯಾಕ್ ಮಾಡ್ತಾ ಇದ್ದಾರೆ ಈಗ. ಫೈನಲಿ ಪ್ಯಾಕ್ ಮಾಡಿಸ್ಕೊಂಡಿದ್ದಾಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.